ಹಿಂದಿನ ಕಾಲದಲ್ಲಿ ಕೃಷಿ ಲಾಭದಾಯಕವಾಗಿತ್ತು, ಆದರೆ ಈಗ ಏಕೆ ಇಲ್ಲ? ಆಧುನಿಕ ವ್ಯವಸಾಯದಲ್ಲಿ ನಾವು ಮಾಡ್ತಿರುವ ಖರ್ಚು ಅಂತಹದು. ರೈತರು ದುಬಾರಿ ಟ್ರ್ಯಾಕ್ಟರು, ಕೊಯ್ಲು ಯಂತ್ರಗಳು, ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳು, ಹೆಚ್ಚಿನ ಇಳುವರಿ ನೀಡುವ ಬೀಜಗಳು ಮತ್ತು ನೀರಾವರಿ ವ್ಯವಸ್ಥೆಗಳಲ್ಲಿ ಭಾರಿ ಖರ್ಚು ಮಾಡಬೇಕಾಗುತ್ತದೆ. ಅಲ್ಲದೆ ಇಂಧನ, ವಿದ್ಯುತ್ ಮತ್ತು ಕಾರ್ಮಿಕರ ವೆಚ್ಚ ಗಮನಾರ್ಹವಾಗಿ ಹೆಚ್ಚಾಗಿದೆ. ನಾವು ಬೆಳೆಯುವ ಬೆಲೆ ನಮ್ಮ ಕೈಯಲ್ಲಿ ಇಲ್ಲ. ಈ ಬೆಲೆಯನ್ನು ಅಂತರ್ಜಾತೀಯ ಮಾರ್ಕೆಟ್ ನಿರ್ಧರಿಸುತ್ತದೆ. ಇದರಿಂದಾಗಿ ಮಧ್ಯವರ್ತಿಗಳು ಹೆಚ್ಚು ಲಾಭ ಗಳಿಸುತ್ತಾರೆ. ಹಾಗೆ ಇವಾಗ ವಾತಾವರಣ ಕೂಡ ನಮ್ಮದಕ್ಕೆ ಸಾಧ್ಯವಿಲ್ಲ. ಬರಗಾಲ, ಅಧಿಕ ವರ್ಷಪಾತ ಮತ್ತು ಭಾರಿ ಮಳೆಯಿಂದ ಪ್ರವಾಹಗಳು. ಅಲ್ಲದೆ ಅನೇಕ ಪ್ರದೇಶಗಳಲ್ಲಿ ಕುಟುಂಬಗಳು ಸಣ್ಣ ಜಮೀನುಗಳಾಗಿ ವಿಭಜನೆ ಆಗಿದ್ದಾವೆ. ರೈತರು ಬಹಳ ಸಣ್ಣ ಪ್ಲಾಟ್ಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇದು ಕೂಡ ಒಂದು ಸಮಸ್ಯೆಯಾಗಿದೆ, ಏಕೆಂದರೆ ಅವರು ದೊಡ್ಡ ಯಂತ್ರಗಳನ್ನು ಬಳಸಲು ಸಾಧ್ಯವಿಲ್ಲ. ಕೊನೆಗೆ ಆಧುನಿಕ ಕೃಷಿ ಇಳುವರಿಯನ್ನು ಹೆಚ್ಚಿಸಿದರೂ ಆದರೆ ನಮ್ಮ ಲಾಭವನ್ನು ಕಡಿಮೆಯಾಗಿದೆ. ಆದರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಆಧುನಿಕ ಕೃಷಿಯಲ್ಲಿ ಲಾಭ ಗಳಿಸುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಇದಕ್ಕಾಗಿ ನಮ್ಮ ಚಾನಲ್ಗೆ ಈಗೇ ಸಬ್ಸ್ಕ್ರೈಬ್ ಮಾಡಿ.